ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಬೆಳ್ತಂಗಡಿ ಬಾಲಕಿ ಅಪಹರಣ ಕೇಸ್ಗೆ ಈಗ ಮತ್ತೊಂದು ಟ್ವಿಸ್ಟ್ ಕೂಡ ಸಿಕ್ಕಿದೆ. ಮತ್ತು ಆ ಒಂದು ವಿದ್ಯಾರ್ಥಿನಿ ಏನಿದ್ಲೋ ಅವಳು ಸಂಕಷ್ಟಕ್ಕೆ ಸಿಲುಕು ಬಿಟ್ಟಿದ್ದಾಳೆ. ಯಾವುದೋ ಒಂದು ಪ್ಲ್ಯಾನ್ ಇಟ್ಟುಕೊಂಡು ಒಂದು ನಾಟಕವನ್ನು ಮಾಡೋದಕ್ಕೆ ಬಂದು ಈಗ ಆ ವಿದ್ಯಾರ್ಥಿನಿಯೇ ತಗಲಾಕಿಕೊಂಡು ಬಿಟ್ಟಿದ್ದಾಳೆ. ಅವಳಿಗೆ ಮತ್ತೊಂದು ಸಂಕಷ್ಟ ಕೂಡ ಎದುರಾಗಿಬಿಟ್ಟಿದೆ. ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ SP ಅವರು ಕೂಡ ಒಂದು ಸ್ಪಷ್ಟನೆಯನ್ನು ಇದೀಗ ನೀಡಿಬಿಟ್ಟಿದ್ದಾರೆ. ಏನಿದೆ ಪ್ರಕರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SP ಅವರು ಏನು ಹೇಳಿದ್ದಾರೆ, ಈ ಹಂತದಲ್ಲಿ ಏನೇನೆಲ್ಲ ಬೆಳವಣಿಗೆ ಆಗಿದೆ, ಅಧಿಕೃತವಾಗಿ SP ಅವರು ಹೇಳಿರ್ತಕ್ಕಂಥ ಮಾತುಗಳು ಏನು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಬರೋಣ. ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೂಡ ಒಂದು ಹಿರಿಯರು ಹೇಳಿರ್ತಕ್ಕಂತಹ ಮಾತು ಅಥವಾ ಕತೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ತೋಳ ಬಂತು ತೋಳ ಎಂಬ ಒಂದು ಕಥೆಯನ್ನು ಸಹಜವಾಗಿ ನೀವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ತಾತ ಇಂಥವರೆಲ್ಲರೂ ಕೂಡ ಹೇಳಿರೋದನ್ನು ಸೂಕ್ಷ್ಮವಾಗಿ ಗಮನಿಸಿದ್ದೀರಿ. ಸಹಜವಾಗಿ ಆ ತೋಳ ಬಂತು ತೋಳ ಕಥೆಗೆ ಅದೊಂದು ಸತ್ಯವಾದಂತಹ ಘಟನೆ. ಏನಾಗ್ಬಿಡುತ್ತೆ ಅಂತಂದರೆ ಆ ಒಂದು ಸತ್ಯವಾದಂಥ ಘಟನೆ ಸ್ವಲ್ಪ ಸಂಕ್ಷಿಪ್ತವಾಗಿ ನಾನು ನಿಮಗೆ ಹೇಳಿಬಿಡ್ತೀನಿ. ಈ ಒಂದು ಸಂದರ್ಭಕ್ಕೆ ಅದು ಸೂಕ್ತ ಆಗಿರೋದ್ರಿಂದ ಒಂದಿಷ್ಟು ಸಂಕ್ಷಿಪ್ತವಾಗಿ ಹೇಳಿಬಿಡ್ತೀನಿ. ಏನಾಗಿರುತ್ತೆ ಅಂತಂದರೆ, ಒಬ್ಬ ವ್ಯಕ್ತಿ ಮೇಕೆಯನ್ನು ಮೇಯಿಸ್ತಾ ಇರ್ತಾನೆ. ಆದರೆ ಆರಂಭದಲ್ಲಿ ಸುತ್ತಮುತ್ತ ತೋಟದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಜನರನ್ನ ಒಂದಿಷ್ಟು ಭಯಗೊಳಿಸಬೇಕು ಅನ್ನೋ ಕಾರಣಕ್ಕೆ ತೋಳ ಬಂತು ತೋಳ ಅಂತೇಳಿ ಆ ವ್ಯಕ್ತಿ ಕಿರ್ಚಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾನೆ. ಆ ಸಂದರ್ಭಕ್ಕೆ ತೋಟದಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಜನಗಳು ಆ ಒಂದು ಕೆಲಸವನ್ನು ಬಿಟ್ಟು ಈ ಒಂದು ವ್ಯಕ್ತಿ ಮೇಕೆಯನ್ನು ಮೇಯಿಸ್ತಾ ಇರ್ತಾನಲ್ಲ, ಸೊ ಅವನಿಗೆ ರಕ್ಷಣೆಯನ್ನು ನೀಡೋದಕ್ಕೆ ಮುಂದಾಗಬೇಕು ಅನ್ನೋ ಕಾರಣಕ್ಕೆ ಓಡೋಡಿ ಬರ್ತಾರೆ. ಆದರೆ ಅಲ್ಲಿ ವಿಫಲವಾಗಿ ಬಿಡುತ್ತೆ. ಅಂದರೆ ಆ ವ್ಯಕ್ತಿ ಸುಮ್ಮನೆ ಒಂದು ತಮಾಷೆಗಾಗಿ ಆ ಸಂದರ್ಭದಲ್ಲಿ ಹೇಳಿಬಿಟ್ಟಿರ್ತಾನೆ. ಆದರೆ ಇದೇ ರೀತಿಯಾಗಿ ಒಂದು 2-3 ಸತಿ ಕಂಟಿನ್ಯೂ ಆಗಿಬಿಡುತ್ತೆ. ಆದರೆ ಆ ಒಂದು 2-3 ಸತಿಯೂ ಕೂಡ ಯಾವುದೇ ರೀತಿಯಾದಂಥ ತೋಳ ಬಂದಿರೋದಿಲ್ಲ. ಇನ್ನು ಕೊನೆಯದಾಗಿ ಏನಾಗಿಬಿಡುತ್ತೆ ಅಂತಂದರೆ, ತೋಳಗಳು ಬಂದಂಥ ಸಂದರ್ಭದಲ್ಲಿ ತೋಳ ಬಂತು ಅಂತ ಕರೆಯೋದಕ್ಕೆ ಪ್ರಾರಂಭಿಸಿಬಿಡ್ತಾನೆ. ಆದರೆ ಆ ಸಂದರ್ಭಕ್ಕೆ ಜನಗಳು ಯಾರೂ ಕೂಡ ಬರೋದಕ್ಕೆ ಮುಂದಾಗೋದಿಲ್ಲ. ಅಂದರೆ ಇವನಿಗೆ ಸಹಾಯ ಮಾಡೋದಕ್ಕೆ ಮುಂದಾಗೋದಿಲ್ಲ. ಏನೋ ತಮಾಷೆ ಮಾಡ್ತಾ ಇರ್ತಾನೆ ಅನ್ನೋ ರೀತಿಯಲ್ಲಿ ಅವರು ಸುಮ್ಮನೆ ಕೂತ್ಕೊಂಡು ಬಿಡ್ತಾರೆ. ಆದರೆ ಆ ಸಂದರ್ಭಕ್ಕೆ ನಿಜವಾಗಿಯೂ ತೋಳಗಳು ಬಂದು ಮೇಕೆಗಳನ್ನು ಎಳೆದೋದು ಬಿಡ್ತಾವೆ. ಸೊ ಈ ಘಟನೆಯನ್ನು ಅಥವಾ ಈ ಒಂದು ಸನ್ನಿವೇಶವನ್ನು ಈ ಸಂದರ್ಭದಲ್ಲಿ ಯಾಕೆ ಹೇಳಿದೆ ಅಂತಂದರೆ, ಇಂತಹದ್ದೇ ಒಂದು ಕೆಲಸವನ್ನು ಈ ಒಂದು 16 ವರ್ಷದ ಬಾಲಕಿ ಅಥವಾ ವಿದ್ಯಾರ್ಥಿನಿ ತಾನು ಮಾಡಿಕೊಂಡಿರ್ತಕ್ಕಂಥದ್ದು. ಏನಾಗ್ಬಿಡುತ್ತೆ ಅಂತಂದರೆ, ಯಾರೋ ನಂಬಿ ಬಿಡ್ತಾರೆ ಅನ್ನೋ ಕಾರಣಕ್ಕೆ ನಾವು ನಂಬಿಸೋದಕ್ಕೆ ಹೋಗಿಬಿಡ್ತೀವಿ, ಆದರೆ ಕೊನೆಯದಾಗಿ ತಗಲಾಕೊಂಡು ಬಿಡ್ತೀವಿ. ಸೊ ಈ ಒಂದು ಸನ್ನಿವೇಶವೂ ಕೂಡ ಅಥವಾ ಈ ಒಂದು ವಿದ್ಯಾರ್ಥಿನಿ ಮಾಡಿದ್ದು ಕೂಡ ಹಾಗೆ. ಜನಗಳು ಹೇಗೆ ಹೇಳಿದ್ರು ನಂಬಿಡ್ತಾರೆ, ಮನೆಯವರು ಏನು ಹೇಳಿದ್ರು ನಂಬಿಬಿಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ನಿಜಕ್ಕೂ ಅದು ಎಲ್ಲ ಕಡೆಗೂ ವರ್ಕೌಟ್ ಆಗೋದಿಲ್ಲ ಮತ್ತು ಅದು ಸಾಧ್ಯವೂ ಆಗೋದಿಲ್ಲ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ನಿಮಗೆ ಕಥೆಯನ್ನು ಹೇಳಿಬಿಟ್ಟೆ. ಸೊ ಈಗ ರಿಯಾಲಿಟಿಗೆ ಬಂದು ಬಿಡೋಣ. ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ಶಾಲಾ ವಿದ್ಯಾರ್ಥಿನಿ ಅಪಹರಣ ಚೂರಿ ಇರಿತ ಪ್ರಕರಣದಲ್ಲಿ ಸಂಬಂಧಿಸಿದಂತೆ CCTV ದೃಶ್ಯವನ್ನು ಪರಿಶೀಲಿಸಿದ ಬಳಿಕ ದೂರಿನಲ್ಲಿ ಉಲ್ಲೇಖಿಸಿದಂತೆ ಯಾವುದೇ ವಾಹನ ಕಂಡುಬಂದಿಲ್ಲ ಎಂದು ಪೊಲೀಸ್ ಇಲಾಖೆ ಪ್ರಕಟಣೆಯಲ್ಲಿ ತಿಳಿಸಿಬಿಟ್ಟಿದೆ. ವೈದ್ಯಕೀಯ ಪರೀಕ್ಷೆಯಲ್ಲಿ ಪ್ರಥಮವಾಗಿ ಇದು ಸ್ವಯಂ ಉಂಟು ಮಾಡಿಕೊಂಡಿರುವಂತಹ ಗಾಯ ಎಂದು ಕೂಡ ಮೇಲ್ನೋಟಕ್ಕೆ ಕಂಡುಬಂದಿದೆ. ಈ ಘಟನೆಯ ಕುರಿತು ತಾನು ಸುಳ್ಳು ಹೇಳಿಕೆ ನೀಡಿದ್ದೇನೆ ಎಂದು ಬಾಲಕಿಯು ಕೂಡ ಇದಕ್ಕೆ ಹೇಳಿಕೊಂಡು ಬಿಟ್ಟಿದ್ದಾಳೆ ಎಂಬುದನ್ನು ಸ್ಪಷ್ಟವಾಗಿ ಪೊಲೀಸ್ ಇಲಾಖೆ ತಿಳಿಸಿಬಿಟ್ಟಿದೆ. ಇನ್ನು ಬಾಲಕಿಯು ಅಪ್ರಾಪ್ತೆಯಾಗಿರುವುದರಿಂದ ಆಕೆಯ ಹಿತದೃಷ್ಟಿಯಿಂದ ಸದರಿ ಘಟನೆಯನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಅವರಿಂದ ಬಾಲಕಿಗೆ ಕೌನ್ಸಿಲಿಂಗ್ ನೀಡಲಾಗುವುದು ಹಾಗೂ ಮುಂದಿನ ಕಾನೂನು ಕ್ರಮವನ್ನು ನಿರ್ಧರಿಸಲಾಗುವುದು. ಅಪ್ರಾಪ್ತೆಗೆ ಚಲಾಯಿಸಲು ವಾಹನ ನೀಡಿರುವ ಕುರಿತು ಮುಂದಿನ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಪ್ರಕಟಣೆಯಲ್ಲಿ ಈಗ ತಿಳಿಸಿಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ತನ್ನ ಮೇಲೆ ತಾನೇ ಈ ರೀತಿಯಾದಂಥ ಒಂದು ಬರೆಯನ್ನು ಎಳೆದುಕೊಂಡು ಬಿಟ್ಲು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಸೊ ನಾನು ಕಳೆದ ವಿಡಿಯೋದಲ್ಲೂ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೂಡ ಕೊಟ್ಟು ಬಿಟ್ಟಿದ್ದೆ. ಅಂದರೆ ಇವಳಿಗೆ ಆ ಒಂದು ಕಾಲೇಜಿಗೆ ಹೋಗೋದಕ್ಕೆ ಇಷ್ಟ ಇರೋದಿಲ್ಲ, ಜೊತೆಗೆ ಮನೆ ಬಿಟ್ಟು ಬೇರೆ ಯಾವುದೋ ಒಂದು ಮಂಗಳೂರಿನ ಕಾಲೇಜಿಗೆ ಸೇರ್ಕೋಬೇಕು ಅನ್ನೋ ಒಂದು ಬಯಕೆಯಲ್ಲಿ ಇವಳಲ್ಲಿ ಉಟ್ಕೊಂಡು ಬಿಟ್ಟಿರುತ್ತೆ. ಈ ರೀತಿಯಾಗಿ ನಾನು ಡ್ರಾಮಾ ಮಾಡಿಬಿಟ್ರೆ ಇಲ್ಲಿ ನಮ್ಮ ಏರಿಯಾ ಚೆನ್ನಾಗಿಲ್ಲ, ಮಕ್ಕಳು ಓಡಾಡೋದಕ್ಕೆ ಬರೋದಕ್ಕೆ ಸೇಫ್ ಇಲ್ಲ ಅನ್ನೋ ಕಾರಣಕ್ಕೆ ತಂದೆ ತಾಯಿ ತನ್ನನ್ನು ಸಿಟಿಗೆ ಕಳಿಸಿಬಿಡ್ತಾರೆ ಅನ್ನೋ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಬಿಟ್ಟಿರ್ತಾಳೆ. ಸೊ ಈ ಹಂತದಲ್ಲಿ ತನ್ನ ಪ್ಲ್ಯಾನ್ ಎಲ್ಲವೂ ಕೂಡ ಉಲ್ಟಾ ಹೊಡೆದು ಬಿಡುತ್ತೆ. ಈಗ ತಾನು ಕೂಡ ಸಿಕ್ಕಾಕೊಳ್ಳೋದಲ್ಲದೆ ತಮ್ಮ ಪೋಷಕರನ್ನು ಕೂಡ ಸಿಕ್ಕಾಕಿಸಿ ಬಿಟ್ಟಿದ್ದಾಳೆ. ಒಂದೆಡೆ 16 ವರ್ಷದ ಬಾಲಕಿ, ಯಾವುದೇ ಕಾರಣಕ್ಕೂ ಡ್ರೈವಿಂಗ್ ಲೈಸೆನ್ಸ್ ಇರೋದಿಲ್ಲ, ಗಾಡಿಯನ್ನು ಚಲಾಯಿಸುವಂಥ ಯಾವುದೇ ರೀತಿಯಾದಂಥ ಹಕ್ಕು ಇವರಿಗಿರೋದಿಲ್ಲ. ಆದರೂ ಕೂಡ ಆ ಒಂದು ಯುವತಿಯ ಕೈಗೆ ಅಥವಾ ಆ ಒಂದು ವಿದ್ಯಾರ್ಥಿನಿ ಕೈಗೆ ಗಾಡಿ ಅಥವಾ ವಾಹನ ಅಥವಾ ಸ್ಕೂಟಿಯನ್ನು ಕೊಟ್ಟಿರ್ತಕ್ಕಂಥವರಿಗೆ ಒಂದು ಕಾನೂನಿನ ಸಂಕಷ್ಟ ಎದುರಾಗಿಬಿಟ್ಟಿದೆ. ಒಟ್ಟಾರೆಯಾಗಿ ಒಂದು ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸಿರುವ ಕಾರಣದಿಂದಾಗಿ, ಜೊತೆಗೆ ಸುಳ್ಳು ಆರೋಪ ಅಥವಾ ಸುಳ್ಳು ಕೇಸ್ ಆಗಿರೋದ್ರಿಂದ ಈ ಒಂದು ಹಂತದಲ್ಲಿ ಕಾನೂನು ರೀತಿಯಲ್ಲಿ ಏನೆಲ್ಲ ಶಿಕ್ಷೆ ಕೊಡಬೇಕೋ ಆ ರೀತಿಯಾದಂಥ ಶಿಕ್ಷೆಯನ್ನು ಈ ಒಂದು ವಿದ್ಯಾರ್ಥಿನಿಗೂ ಕೂಡ ನೀಡಲಾಗುತ್ತೆ. ಸೊ ಈ ಒಂದು ಕೇಸ್ಗೆ ಒಂದು ಹಂತದ ಬೆಳವಣಿಗೆ ಆಗಿಬಿಟ್ಟಿದೆ. ಕೇವಲ 24 ಗಂಟೆಯ ಒಳಗಾಗಿ ಅಥವಾ ಹೆಚ್ಚು ಕಡಿಮೆ 24 ಗಂಟೆಯ ಆಸುಪಾಸಿನಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಸಲಿ ಸತ್ಯಾಸತ್ಯತೆ ಏನು ಎಂಬುದನ್ನು ಬೆಳ್ತಂಗಡಿ ಪೊಲೀಸರು ಭೇದಿಸಿಬಿಟ್ಟಿದ್ದಾರೆ. ಕೇವಲ ಇಂತಹ ಪ್ರಕರಣ ಭೇದಿಸಿರ್ತಕ್ಕಂಥ ಪೊಲೀಸರಿಗೆ ಸುಮಂತ್ ಸಾವಿನಂತಹ ಪ್ರಕರಣಗಳನ್ನು ಭೇದಿಸೋದು ತುಂಬ ಸುಲಭವಾದಂತಹ ಕೆಲಸ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಆದರೆ ಅದು ಯಾಕೆ ಈ ಒಂದು ಕೇಸ್ನಲ್ಲಿ ಅಂದರೆ ಸುಮಂತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೂ ಕೂಡ ಬೆಳವಣಿಗೆ ಆಗ್ತಾ ಇಲ್ಲ ಅನ್ನೋದು ದೊಡ್ಡ ನೋವಿನ ಸಂಗತಿ. ನಾವು ಪ್ರತಿದಿನವೂ ಕೂಡ ಯಾವುದೇ ವಿಚಾರಕ್ಕಾಗಲಿ ಅಥವಾ ಯಾವುದೇ ಒಂದು ವಿಷಯದಲ್ಲಾಗಲಿ ಸುಮಂತ್ ವಿಚಾರವನ್ನು ಚರ್ಚೆ ಮಾಡೇ ಮಾಡ್ತೀವಿ. ಕಾರಣ ಇಷ್ಟೇ, ಸುಮಂತ್ ಸಾವಿಗೆ ನ್ಯಾಯ ಸಿಗಬೇಕಾಗಿದೆ. ಒಬ್ಬ ಮುಗ್ಧ ಮಗು ಆತ, ಆ ಮಗುವಿನ ಸಾವಿಗೆ ನ್ಯಾಯ ಕೊಡಿಸುವಂಥದ್ದು ನಮ್ಮ ಪೊಲೀಸ್ ಇಲಾಖೆಯ ಕರ್ತವ್ಯ ಕೂಡ ಆಗಿದೆ. ಸದನದಲ್ಲೂ ಕೂಡ ಈ ಒಂದು ಕೇಸ್ನ ಕುರಿತಾಗಿ ಚರ್ಚೆ ಅಂಥದ್ದೆಲ್ಲವೂ ಕೂಡ ಆಗಿದೆ. ಇದೆಲ್ಲವನ್ನೂ ಕೂಡ ಗಮನಿಸಿದ್ರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅನ್ನೋ ಒಂದು ಪ್ರಶ್ನೆ, ಗೊಂದಲ ಸಹಜವಾಗಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇಡೀ ರಾಜ್ಯವೇ ಸುಮಂತ್ ಕೇಸ್ನತ್ತ ತಿರುಗಿ ನೋಡ್ತಾ ಇದೆ. ಈ ಹಿಂದೆ ಸೌಜನ್ಯ ಪ್ರಕರಣ ಏನು ಆಗಿತ್ತೋ, ಸೌಜನ್ಯ ಪ್ರಕರಣ ಯಾವ ರೀತಿಯಾಗಿ ಸದ್ದು ಮಾಡ್ತಾ ಇತ್ತೋ ಅದೇ ರೀತಿಯಾಗಿ ಈಗ ಈ ಮಗುವಿನ ಕೇಸ್ ಚರ್ಚೆಯಲ್ಲಿ ಮುನ್ನುಗ್ತಾ ಇದೆ.
ಸೌಜನ್ಯ ಪ್ರಕರಣ ಒಂದು ರೀತಿ ಬೇರೆ ಆದರೆ ಈ ಒಂದು ಕೇಸು ಕೂಡ ಬೇರೆ. ಸೊ ಅದೊಂದು ಹೆಣ್ಣು ಮಗಳ ಕೇಸು ಆದರೂ ಕೂಡ ಇನ್ನು ಈ ಗಂಡು ಮಗುವಿನ ಕೇಸು ಕೂಡ ಅಷ್ಟೇ ಚರ್ಚೆಯಲ್ಲಿ ಮುನ್ನುಗ್ತಾ ಇದೆ. ಸೊ ಈ ಒಂದು ಕೇಸ್ಗಳು beltangadi police ಠಾಣಾ ವ್ಯಾಪ್ತಿಯಲ್ಲಿಯೇ ನಡೆದಿರ್ತಕ್ಕಂಥದ್ದು. ಬೆಳ್ತಂಗಡಿ ಪೊಲೀಸರು ಸಾಕಷ್ಟು ರೀತಿಯಲ್ಲಿ ಒಂದು ತಂಡಗಳನ್ನು ರಚನೆ ಮಾಡಿಕೊಂಡಿದ್ದಾರೆ. ಏನೇನೆಲ್ಲ ಬೆಳವಣಿಗೆಗಳು ಆಗ್ತವೆ ಅಂತ ಅಂದ್ಕೊಂಡಿದ್ದಾರೆ. ಸೊ ಮೇಲ್ನೋಟಕ್ಕೆ ಜನಗಳು ಗಮನಿಸುವ ಹಾಗೆ ಅಥವಾ ಜನಗಳ ಗಮನಕ್ಕೆ ಬರೋ ಹಾಗೆ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗಿಲ್ಲ ಅನ್ನೋದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದ್ದಾವೆ. ಸೊ ಇದನ್ನು ಹೊರತುಪಡಿಸಿ ಯಾವುದೇ ಆರೋಪಿಗಳ ಬಂಧನವೂ ಕೂಡ ಆಗಿಲ್ಲ. ಯಾವುದೇ ರೀತಿಯಾದಂಥ ಕುಟುಂಬಕ್ಕೆ ಒಂದು ಯಾವುದೂ ಭರವಸೆಗಳು ಕೂಡ ಸಿಗ್ತಾ ಇಲ್ಲ. ಇಷ್ಟು ದಿನಗಳ ಕಾಲ ಅಂದರೆ ಕಳೆದ 20 ದಿನಗಳ ಹಿಂದೆ ಪೊಲೀಸರ ಮೇಲೆ ನಂಬಿಕೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಕುಟುಂಬ ಈಗ ಪೊಲೀಸ್ ಇಲಾಖೆಯ ಮೇಲೆ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಕಾರಣ ಯಾವುದೇ ರೀತಿಯಾದಂಥ ಒಂದು ಬೆಳವಣಿಗೆ ಈ ಒಂದು ಸುಮಂತ್ ಕೇಸಲ್ಲಿ ಆಗಿಲ್ಲ ಎಂಬುದು ಸ್ಪಷ್ಟವಾಗಿ ಆ ಒಂದು ಕುಟುಂಬಕ್ಕೆ ಗೊತ್ತಾಗ್ತಾ ಇದೆ. ಸೊ ತನಿಖೆಗೆ ಸ್ಪಂದಿಸ್ತಾ ಇದ್ದಾರೆ, ಸ್ನೇಹಿತರು ಕೂಡ ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ. ಕಳೆದ ವಿಡಿಯೋದಲ್ಲೂ ಕೂಡ ನಾನು ಸುಮಂತ್ ಸಾವಿನ ಬಗ್ಗೆ ಚರ್ಚೆ ಮಾಡಬೇಕಾದಂಥ ಸಂದರ್ಭದಲ್ಲೂ ಕೂಡ ಸ್ನೇಹಿತರಿಗೂ ಕೂಡ ಒಂದಿಷ್ಟು ಭಯದ ವಾತಾವರಣ ಇದೆ. ಪೊಲೀಸರು ಅವರಿಗೆ ಸೆಕ್ಯೂರಿಟಿಯನ್ನು ಕೊಡ್ತಾರಾ, ಕೊಡಬೇಕಾಗುತ್ತಾ, ಈ ಕುರಿತಾಗಿಯೂ ಕೂಡ ಚರ್ಚೆಯನ್ನು ಮಾಡಿದೆ. ಈ ಒಂದು ಸುಮಂತ್ ಸಾವಿಗೆ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗಿಲ್ಲ ಅನ್ನೋದು ಒಂದು ದೊಡ್ಡ ನೋವಿನ ಸಂಗತಿ, ಅಂದರೆ ಮೇಲ್ನೋಟಕ್ಕೆ ಕಾಣಿಸುವ ಮಾಹಿತಿಯ ಪ್ರಕಾರ. ಸೊ ಒಳಗಡೆ ಅಂದರೆ ಪೊಲೀಸ್ ಇಲಾಖೆ ಗುಪ್ತವಾಗಿ ಏನೇನೆಲ್ಲ ಮಾಹಿತಿಯನ್ನು ಕಲೆ ಹಾಕ್ತಾ ಇದೆ, ಏನೇನೆಲ್ಲ ಸಂಗ್ರಹ ಮಾಡ್ತಾ ಇದೆ ಆ ಇಲಾಖೆಗೆ ಗೊತ್ತಿರುತ್ತೆ. ಅದನ್ನು ಬಹಿರಂಗವಾಗಿ ಅಧಿಕೃತವಾಗಿ ಯಾವುದೇ ರೀತಿಯಾಗಿ ಇಲಾಖೆ ಸ್ಪಷ್ಟವಾಗಿ ಮಾಹಿತಿಯನ್ನು ಇದುವರೆಗೂ ನೀಡಿಲ್ಲ. ಸೊ ಇದಿಷ್ಟು ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ. ಆದರೆ ಆರಂಭದಲ್ಲಿ ನಾವು ಒಂದು ಹೆಣ್ಣು ಮಗುವಿನ ದುರ್ಬುದ್ಧಿಯ ಒಂದು ವಿಚಾರವನ್ನು ಕೂಡ ಗಮನಿಸಿದ್ವಿ. ಈಗ ತಾನು ಮಾಡಿದ್ದನ್ನು ತಾನು ಊಟ ಮಾಡುವಂಥ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ತಾನು ಕೂಡ ಸಂಕಷ್ಟಕ್ಕೆ ಸಿಲುಕಿಕೊಳ್ಳೋದು ಅಷ್ಟೇ ಅಲ್ಲದೆ ತನ್ನ ಕುಟುಂಬವನ್ನು ಕೂಡ ಸಂಕಷ್ಟಕ್ಕೆ ಆ ಒಂದು ಮಗು, ಆ ಒಂದು ಹೆಣ್ಣು ಮಗು ಸಿಲುಕಿಸಿ ಬಿಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಒಟ್ಟಾರೆಯಾಗಿ beltangadi police ಠಾಣಾ ವ್ಯಾಪ್ತಿಯಲ್ಲಿ ಸಾಕಷ್ಟು ಪ್ರಕರಣಗಳು ಇತ್ತೀಚೆಗೆ ಸದ್ದು ಮಾಡ್ತಾ ಇದ್ದಾವೆ. ಇಲ್ಲ ಕಾರಣ ಏನಿರ್ಬೋದು ಎಂಬುದು ಒಂದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ಗಮನಿಸ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.